ಇಲ್ಲಿ ಹಿಂದುತ್ವನೂ ಇಲ್ಲ, ರಾಮನ ಗಾಳಿನೂ ಇಲ್ಲ, ಯಾರ ಗಾಳಿನೂ ಇಲ್ಲ, ಅದಕ್ಕೆ ಬಿ ಜೆ ಪಿ ಗಾಳಿನೂ ಇಲ್ಲ. ಅದಕ್ಕೆ ಬಿ ಇವ್ರು ಮೋದಿಯವ್ರು ಏನು ಮಾಡ್ತಾ ಇದಾರಂತೆ, ಬಿ ಜೆ ಪಿ ಗ್ಯಾರಂಟಿ ಅಂತ ಹೇಳ್ತಾ ಇಲ್ಲ, ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಅಂತ ನಾವು ಮಾಡಿದ್ದು, ಅದಕ್ಕೆ ನಮ್ಮದು ಕಟ್ ಮಾಡಿಬಿಟ್ಟು ಕಾಂಗ್ರೆಸ್ ಕಟ್ ಮಾಡಿಬಿಟ್ಟು ಕಾಂಗ್ರೆಸ್ ಜಾಗಕ್ಕೆ ಮೋದಿ ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ. ಅವರು ಸಂದೇಶನೂ ಇಲ್ಲ, ಸಮಾನತೆನೂ ಇಲ್ಲ.
ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಎನ್ನುವಂಥದ್ದು ಒಂದು ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ.
ಇವತ್ತು ಪ್ರಾರ್ಥನೆಯಲ್ಲಿ ಕೂಡ ಹಾಗೆ ಆಯ್ತು ಸರ್.
ಸಿ ನೋಡಿ ನೋಡಿ ಅರ್ಚಕರು ಅರ್ಚಕರು ಕೇಳ್ತಾರೆ, ತಪ್ಪೇನಿದೆ?
ಪ್ರಾರ್ಥನೆಯಲ್ಲಿ ಅರ್ಚಕರು ಸಹಿತ ಅದನ್ನೇ ವಾಚಿಸಿದ್ದಾರೆ.
ಅರ್ಚಕರು ಆಸೆ ಇರ್ತದೆ. ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇರ್ತಾರೆ, ಅವ್ರ ಕೈ ಕೆಳಗಡೆ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ಪಕ್ಷದ ಅಧ್ಯಕ್ಷನಾಗಿ ಮಾಡ್ತಾ ಇದ್ದೀನಿ. ಆಸೆ ಪಡ್ತಾರೆ, ಮಾತಾಡ್ತಾರೆ, ಅದು ಬೇರೆ ವಿಚಾರ, ನಮ್ಮ ಪಕ್ಷ ತೀರ್ಮಾನ ಮಾಡ್ತದೆ.
ಸರ್, ಜನರಿಗೂ ಒಂದು ಆಸೆ ಇರುತ್ತಲ್ಲ ಸರ್ ಕಾರ್ಯಕರ್ತ.
ಅದು ಇರಲಿ ಇರಲಿ. ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ನಾಯಕತ್ವದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅವ್ರ ನಾಯಕತ್ವದಲ್ಲಿ ಮಳೆ ಬೆಳೆ ಆಗಿ ಮತ್ತೆ ಈ ರಾಜ್ಯಕ್ಕೆ ಇನ್ನೂ ಉತ್ತಮವಾಗಿ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಪ್ರಾರ್ಥನೆ ಮಾಡೋರು ಇರ್ತಾರೆ, ಶಿಷ್ಯರಿರ್ತಾರೆ, ಅರ್ಚಕರು ಇರ್ತಾರೆ, ಕೇಳ್ತಾರೆ. ಅದಕ್ಕೆಲ್ಲ ನಾವು ತಕ್ಷಣ ಏ ಹಂಗೆ ಕೇಳಬೇಡ ಅಂತ ಹೇಳಕ್ಕೆ ನಿಲ್ಸಕ್ಕಾಗ್ತದ? ಇಲ್ಲಿ ಹಿಂದುತ್ವನೂ ಇಲ್ಲ, ರಾಮನ ಗಾಳಿನೂ ಇಲ್ಲ, ಯಾರ ಗಾಳಿನೂ ಇಲ್ಲ, ಅದಕ್ಕೆ ಬಿ ಜೆ ಪಿ ಗಾಳಿನೂ ಇಲ್ಲ. ಅದಕ್ಕೆ ಬಿ ಇವ್ರು ಮೋದಿಯವ್ರು ಏನು ಮಾಡ್ತಾ ಇದಾರಂತೆ, ಬಿ ಜೆ ಪಿ ಗ್ಯಾರಂಟಿ ಅಂತ ಹೇಳ್ತಾ ಇಲ್ಲ, ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಅಂತ ನಾವು ಮಾಡಿದ್ದು, ಅದಕ್ಕೆ ನಮ್ಮದು ಕಟ್ ಮಾಡಿಬಿಟ್ಟು ಕಾಂಗ್ರೆಸ್ ಕಟ್ ಮಾಡಿಬಿಟ್ಟು ಕಾಂಗ್ರೆಸ್ ಜಾಗಕ್ಕೆ ಮೋದಿ ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ. ಅವರು ಸಂದೇಶನೂ ಇಲ್ಲ, ಸಮಾನತೆನೂ ಇಲ್ಲ.
ಆಧ್ಯಾಯ ನಮಃ, ಚಂದ್ರಾರ್ಧಮಸ್ತಕಾಯ ನಮಃ, ದಾನವೇ ನಮಃ, ಜಿತೇಂದ್ರಿಯೇ ನಮಃ, ಜಿತೇಂದ್ರಿಯಾಯ ನಮಃ, ಅನಂತಾಯ ನಮಃ, ಸಕಲಾನಂದಾಯ ನಮಃ. ಮಹಾಬಲೇಶ್ವರಾಯ ನಮಃ. ಫಲಂ ಸಮರ್ಪಯಾಮಿ. ನೀರಾಜನಂ ಚ ಕರಿಷ್ಯೆ. ಓಂ.
ವಿನೋದ್ ಬಿಡ್ಲಿಲ್ಲ.